ಕೆಲವ್ರಿಗೆ ಏನ್ ಮಾತಾಡೋದು ಅನ್ನೋ ಭಯ, ನನಗೆ ಏನ್ ಮಾತಾಡ್ಬಿಡ್ತೀನೋ ಅನ್ನೋ ಭಯ. ಅದು ಏನೋ ಮಾತಾಡಿರ್ತೀನಿ, ಇನ್ನೇನೋ ಆಗುತ್ತೆ, ಅದೊಂದು ಭಯ. ಆಮೇಲೆ ಪ್ರತಿ ಸರಿ ಮೈಕ್ ಹಿಡ್ದಾಗ ಒಂದ್ ಅನ್ಸುತ್ತೆ ಯಾವಾಗ್ಲೂ, ಈಗ ಒಂದ್ ಹಳೆ ಮಾತಿತ್ತು, ಲೇಖನಿ ಕತ್ತಿಗಿಂತ ಹರಿತ ಅಂತ. ಹಂಗೆ ಮೈಕು ಬಾಕುಗಿಂತ ಶಾರ್ಪು, ಬಂದ್ರೆ ಕುತ್ತಿಗೆ ಬಂದ್ಬಿಡುತ್ತೆ. ಒಂದು ಮಾತು ಹೆಚ್ಚು ಕಮ್ಮಿ ಆದ್ರೆ ಮೈಕು ಬಾಕಾಗ್ಬಿಡುತ್ತೆ ನಮ್ಗೆ, ಅದೊಂದು ಭಯ.
ಮುಗಿಯುತ್ತೆ, ಹೌದು.
ಇದೆರಡರ ಮಧ್ಯೆ ಯಾವಾಗ್ಲೂ ಮಾತಾಡ್ಬೇಕು, ಹಾಗಾಗಿ ಒಂದ್ ಸ್ವಲ್ಪ ಭಯದಲ್ಲೇ ಮಾತಾಡ್ತೀವಿ ಯಾವಾಗ್ಲೂ. ಮಾದೇವ ಸಿನಿಮಾ ಎಲ್ಲಾ ಸಿನಿಮಾಗಳಲ್ಲೂ ನೆನಪು ಯಾವಾಗ್ಲೂ ಇದ್ದೇ ಇರುತ್ತೆ. ಆ ನೆನಪುಗಳು ನಮ್ಗೆ ಯಾವಾಗ್ಲೂ ಜ್ಞಾಪಿಸ್ತಾನೆ ಇರುತ್ತೆ. ಆ ದಿನಗಳು ಅಥವಾ ನಾವು ಸ್ಕ್ರೀನ್ ಮೇಲೆ ಅವ್ರನ್ನೆಲ್ಲ ನೋಡಿದಾಗ ಮಾದೇವ ತುಂಬಾ ನೆನಪುಗಳಿದೆ. ಅದರಲ್ಲಿ ಆದ್ರೆ ನಾವೀಗ ಒಂದು ಫಂಕ್ಷನ್ ಮಾಡೋದೇ ಆ ಸಿನಿಮಾನ ಜನಕ್ಕೆ ತಲುಪ್ಸೋಕೆ, ಅದನ್ನ ಪಬ್ಲಿಸಿಟಿ ಮಾಡೋಕೆ, ನಾವೇನೋ ಮಾಡಿದೀವಿ ಅನ್ನೋದನ್ನ ಹೇಳೋಕೆ. ಇಲ್ಲ, ಎರಡು ವಿಚಾರ ಹೇಳಕ್ ಬಂದಿದ್ದೀನಿ. ಒಂದು ಈ ಸಿನಿಮಾದ ಪಬ್ಲಿಸಿಟಿಗಾಗಿ, ಇನ್ನೊಂದು ನಾನು ಆ ಒಂದು ವಾರ ಶಿವಮೊಗ್ಗಲ್ಲಿ ವಿನೋದನ ಜೊತೆ ಕಳೆದಿದ್ದೆ. ಅದರಲ್ಲಿ ಒಂದ್ ಎರಡು ವಿಚಾರಗಳು ಹೇಳೋದಿದೆ. ಆದ್ರೆ ಈ ಎರಡು ವಿಚಾರಗಳು ಖಂಡಿತ ಪಬ್ಲಿಸಿಟಿಗೂ ಅಲ್ಲ, ಮೆಚ್ಚೋಕ್ಕೂ ಅಲ್ಲ. ಮೆಚ್ಕೊಂಡು ಹೇಳ್ತಾ ಇರೋದು, ಮೆಚ್ಚೋಕ್ ಹೇಳೋದು ಬೇರೆ, ಮೆಚ್ಕೊಂಡು ಹೇಳೋದು ಬೇರೆ. ಅಣ್ಣ, ನೀವು ಬಹುಶಃ ನೆನಪಿರೋದಿಲ್ಲ, ಒಂದ್ ವರ್ಷದ ಮೇಲೆ ಆಯ್ತು, ಮರ್ತಿರ್ತೀವಿ. ನಿಮ್ಮ ರೆಗ್ಯುಲರ್ ಡೇಸ್ ಅದು, ನಿಮ್ ಪರ್ಮಿಷನ್ ಇಲ್ಲದೆ ಅದು ಹೆಂಗಾಗುತ್ತೋ ಗೊತ್ತಿಲ್ಲ, ಬಟ್ ಹೇಳ್ತೀನಿ ನಾನು ನೋಡಿದ್ದು. ನನ್ನ ವಿನೋ ಅಣ್ಣನ ಪರಿಚಯ ಮೊದಲು ರಾಬರ್ಟ್ ಸಿನಿಮಾಲಿ ತರುಣ್ ಸರ್ ಮೂಲಕ. ನಾನೇನೋ ಒಂದು ಏಟ್ ಮಾಡ್ಕೊಂಡ್ ಬಂದಿದ್ದೆ, ಒಂದ್ ಚಿಕ್ಕ ಫೈಟ್ ಬಿಟ್ಟು ಫಸ್ಟ್ ಸತಿ ಹೋಗಿ ವಿನೋಣ್ಣನ್ ಮಾತಾಡ್ದೆ, ಅಣ್ಣ ಏಟ್ ಆಗ್ಬಿಟ್ಟಿದೆ, ಇದೊಂದ್ ಜಾಗ ನೋಡ್ಕೊಳ್ಳಿ ಫೈಟ್ ಅಲ್ಲಿ ಅಂತ. ವಿನೋಣ್ಣಂಗೂ ರಿಪ್ಸ್ ಎಲ್ಲ ಏಟ್ ಆಗಿತ್ತು, ಚಿನ್ನ ನನಗೂ ಇಲ್ಲೆಲ್ಲ ಏಟ್ ಆಗ್ಬಿಟ್ಟಿದೆ, ನೀನು ನೋಡ್ಕೊಳ್ಳು ಅಂತ. ಅಲ್ಲಿಂದ ಆ ಗಾಯಗಳಿಂದ ಇಬ್ಬರು ಸ್ನೇಹ ಅಲ್ಲಿ ಪರಿಚಯ ಆಯ್ತು. ಶಿವಮೊಗ್ಗಕ್ಕೆ ಇವ್ರು ಇಡೀ ಟೀಮ್ ಹೋಗಿದ್ರು, ನನ್ನ ಶೆಡ್ಯೂಲ್ ಬಂತು, ನಾನು ಹೋದೆ. ಆ ಪರಿಚಯ ಇದ್ದಿದ್ದರಿಂದ ಅಣ್ಣ ಚೆನ್ನಾಗಿ ಮಾತಾಡ್ಸಿದ್ರು. ಆ ಸ್ನೇಹದಿಂದ ಚಿನ್ನ ನೀನ್ ಮಧ್ಯಾಹ್ನ ಊಟಕ್ಕೆ ನನ್ನ ಜೊತೆನೆ ಬಂದ್ಬಿಡ್ಬೇಕು, caravan ಬಂದ್ಬಿಡು ಅಂತ ಹೇಳಿದ್ರು. ಅಣ್ಣ ಇಲ್ಲ, ನಿಮ್ ಪರ್ಸನಲ್ ಸ್ಪೇಸ್, ನೀವು ಆರಾಮಾಗಿ ಊಟ ಮಾಡಿ, ನಾನು ಟೀಮ್ ಜೊತೆ ಮಾಡ್ತೀನಿ ಅಂತ. ಇಲ್ಲ ಇಲ್ಲ, ನೀನ್ ಬರ್ಲೇಬೇಕು, ಬರ್ತೀಯಾ ಅಂತ. ಸರಿ, ನಂದು ಇನ್ನು ಮಧ್ಯಾಹ್ನ ಶೂಟ್ ಇತ್ತು, ನಾನು ಶೂಗೆ ಹಾಕೊಂಡು ನೀಟಾಗಿ ಹೋಗಿದ್ದೆ. ಅಣ್ಣ ಚಪ್ಪಲಿ ಆ ಥರ ಶೂಟಲ್ಲಿ ಇದ್ರು. ಸರಿ, ಅಲ್ಲೇ ಕೂತಿದ್ದೆ, ನನ್ನ ಕರ್ಕೊಂಡು ಹೋದ್ರು ಊಟದ ಬ್ರೇಕಿಗೆ. ಇದು ಖಂಡಿತ ಪಬ್ಲಿಸಿಟಿಗಲ್ಲ, ಇದು ನಾನು ನೋಡಿದ್ದನ್ನ ಹೇಳೋದಕ್ಕೋಸ್ಕರ ಹೇಳ್ತಿದ್ದೀನಿ. ಸರಿ, ಇಬ್ರು ಹೋದ್ವಿ. ಅವ್ರು ಚಪ್ಪಲಿ ಬಿಟ್ಬಿಟ್ರು, ನನಗೆ ಚಿನ್ನ ಶೂ ಬಿಚ್ಬಿಡು ಅಂತಂದ್ರು. ನಾನು ಹೀರೋ ಹೈಜಿನಿಕ್ ಆಗಿಟ್ಟಿರ್ತಾರೆ, ನೀಟಾಗಿ, ಇವ್ರೇನು ಚಪ್ಪಲಿ ಬಿಟ್ರು, ಈ ದೊಡ್ಡ ಶೂ ಎಲ್ಲ ಬಿಚ್ಬೇಕಲ್ಲ ಅನ್ಕೊಂಡು ಮನ್ಸಲ್ಲಿ ಎಲ್ಲ ಬಿಚ್ತೆ, ಬಿಚ್ಚಿ ಶೂ ಎಲ್ಲ ಬಿಚ್ಚಿ ಒಳಗೋದೆ. ಇದು ಇಲ್ಲಿಗೆ ಇರ್ಲಿ ಶೂದು. ಇದಾದ್ಮೇಲೆ ಇನ್ನೊಂದು ನಾನು ನೋಡಿದ ವಿಚಾರ ಹೇಳ್ಬಿಡ್ತೀನಿ, ಆಮೇಲೆ ರಿವರ್ಸ್ ಸ್ಕ್ರೀನ್ ಪ್ಲೇ ತರ ಈ ಶೂ ಬರ್ತೀನಿ. ಒಳಗೋದೆ, ಕ್ಯಾರವ್ಯಾನ್ ಫುಲ್ ಅಲ್ಲಿಂದ ಇಲ್ಲಿವರೆಗೂ ಟೇಬಲ್ ಹೆಂಗಾಗುತ್ತೋ ಅಂತ ತೋರಿಸಿದ್ರು. ಇಡೀ ಕ್ಯಾರವ್ಯಾನ್ ಫುಲ್ಲು ಊಟ ಇತ್ತು, ಎಲ್ಲಾ ತರ ಸ್ವೀಟ್ ಇಂದ ಹಿಡಿದು ಹೋಳಿಗೆ, ಒಬ್ಬಟ್ಟು. ಅಣ್ಣ ನಿಮ್ಗೆ ಬಹುಶಃ ಇದು ರೆಗ್ಯುಲರ್ ಆಗಿ ನಡೆಯೋದು, ಚಿಕನ್, ಫಿಶ್ ಎಲ್ಲ ಎಲ್ಲ ಎಲ್ಲಾ ತರ ಫುಡ್ ಇತ್ತು. ಏನ ಎಷ್ಟೊಂದು ಊಟ ಅಂತಂದೆ. ಅದಕ್ಕೆ ಚಿನ್ನ ಎಲ್ಲರಿಗೂ ಬರೋಕ್ ಹೇಳಿದ್ದು, ಇಲ್ಲಿ ಬನ್ನಿ ಅಂತ ಹೇಳಿದ್ದು ಅಂತ. ಇದೇನ್ ಅನ್ಸುತ್ತೆ ಚಿನ್ನ ಈ ಊಟ ನೋಡಿ ಅಂದ್ರು. ನಾನು ಅಣ್ಣ ಯಾರೋ ನಿಮ್ ರಿಲೇಟಿವ್ಸ್ ಅಥವಾ ನಿಮ್ ಫ್ರೆಂಡ್ಸ್ ತಂದಿಟ್ಟಿರ್ಬೋದು ಅಣ್ಣ ಅಂತ ಅಂದೆ. ಇಲ್ಲ ಚಿನ್ನ, ಇಲ್ಲ, ರಿಲೇಟಿವ್ಸ್ ಫ್ರೆಂಡ್ಸ್ ಯಾರೋ ತಂದಿಟ್ಟಿದ್ದಲ್ಲ, ಇದಿಷ್ಟು ಊಟ ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿದ್ದು ಯಾರು ಗೊತ್ತಾ? ನಾನು ಬರೀ ಡಿ ಬಾಸ್ ನ ಫ್ರೆಂಡ್ ಅನ್ನೋ ಒಂದೇ ಕಾರಣ, ಡಿ ಬಾಸ್ ನ ಪ್ರೀತಿಯ ತಮ್ಮ ಅನ್ನೋ ಒಂದೇ ಕಾರಣಕ್ಕೆ ನಾನು ಯಾವ ಯಾವುದೇ ಊರಲ್ಲಿದ್ರು, ಯಾವುದೇ ಹಳ್ಳಿಲಿದ್ರು ಪ್ರತಿದಿನ ಇದಿಷ್ಟು ಊಟ ಬರುತ್ತೆ. ಇನ್ನೂ ಒಂದ್ ಮೂರ್ನಾಲ್ಕು ಕ್ಯಾರಿಯರ್ಗಳು ದೊಡ್ಡ ದೊಡ್ಡ ಮೂಲೆಯಲ್ಲಿತ್ತು. ಆ ಪ್ರೀತಿಯ ಅಡುಗೆ ವೇಸ್ಟ್ ಆಗಬಾರ್ದು ಅಂತ ಎಲ್ಲರೂ ಕರ್ಸ್ಬಿಟ್ಟು ಊಟ ಮಾಡಿಸ್ತೀನಿ. ಇದು ಡಿ ಬಾಸ್ನ ಶಕ್ತಿ ಚಿಹ್ನ ಅಂತ ಹೇಳಿದ್ರು. ಅದನ್ನ ನೋಡೋದ್ ಖುಷಿ ಆಯ್ತು, ಆಶ್ಚರ್ಯನೂ ಆಯ್ತು. ಅದಾದ್ಮೇಲೆ ಇನ್ನೊಂದು ನಾನು ನೋಡಿದಲ್ಲಿ ಅದೇ ರಿವರ್ಸ್ ಸ್ಕ್ರಿಪ್ಟ್ ಪ್ರಕಾರ ಶೂ ಹತ್ರ ಬಂದ್ರೆ ಅಲ್ಲಿ ಹಬ್ಬದಾಗೆ ಕೇಳಿದ್ರು, ಚಿನ್ನ ಬೇಜಾರಾಯ್ತು ಶೂ ಇಷ್ಟು ಬಂದಿದ್ದಕ್ಕೆ ಅಂತ. ಇಲ್ಲ ಅಣ್ಣ, ಏನೋ ನೀಟ್ನೆಸ್ ಅದಿರ್ಬೋದು, ಹೀರೋ ಆ ತರದೆಲ್ಲ ಇರ್ತಲ್ಲ, ನೀಟ್ ಇರ್ತೀರ ಅದಕ್ಕೆ ಅಂತ. ಇಲ್ಲ ಇಲ್ಲ ಚಿನ್ನ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ ಅಂತ. ಅದು ದೊಡ್ಡ ದೊಡ್ಡ ಕ್ಯಾರವ್ಯಾನ್ ಅಣ್ಣ, ಅದು ಫುಲ್ ಕ್ಯಾರವ್ಯಾನ್. ಒಂಚೂರು ಒಳಗ್ ಬಂದೆ, 1.5 ಅಡಿಗೆ 2 ಅಡಿಗಿಂತ ದೊಡ್ಡ ಒಂದು ಫೋಟೋ ಇತ್ತು, ಅಪ್ಪು ಸರ್ ಫೋಟೋ. ನೀವು ಪೂಜೆ ಮಾಡಿದ್ರಿ ಅದಕ್ಕೆ, ಇದು ಸತ್ಯ, ನೀವು ಪೂಜೆ ಮಾಡಿದ್ರಿ ಚಿನ್ನ. ನಾನು ಪ್ರತಿದಿನ ಅಪ್ಪು ಸರ್ ಫೋಟೋ ಪೂಜೆ ಮಾಡ್ತೀನಿ ಅವ್ರ ಕಾಲದಿಂದ. ನಾನು ಚಪ್ಪಲಿ ಹಾಕೊಂಡು ಕ್ಯಾರವನ್ ಹತ್ತಲ್ಲ, ಯಾರೂನು ಚಪ್ಪಲಿ ಹಾಕೊಂಡು ಕ್ಯಾರವನ್ ಹತ್ತಕ್ ಬಿಡಲ್ಲ, ಅದು ದೇವರಿರೋ ಜಾಗ ಅಂತ ಹೇಳಿದ್ರಿ ನೀವು. ಇದೆರಡು ಅಲ್ಲಿ ನನ್ಗೆ ಆದ ಅನುಭವ. ಇದು ಪಬ್ಲಿಸಿಟಿ ಹೇಳ್ತಿಲ್ಲ, ನಾನು ನೋಡಿದ್ದು ಹೇಳ್ತಿದ್ರಣ್ಣ. ಅಲ್ಲಿಂದ ಸಿನಿಮಾ ಬಂದ್ರೆ ನವೀನ್ ಸರ್ thank you, ಮೊದಲು ನಿಮ್ಗೆ thanks ಹೇಳ್ಬೇಕು.